ನಮಸ್ತೆ ಗೆಳೆಯರೇ, welcome back to YouTube channel. ಈಗ ಸರ್ಕಾರದಿಂದ ರೈತರಿಗೆ ಇನ್ನೊಂದು ಯೋಜನೆಯನ್ನು ಮಾಡಿದ್ದಾರೆ. ಹೌದು, ರೈತರು ಗಮನಿಸಲೇಬೇಕಾದಂಥ ವಿಶೇಷ ಸುದ್ದಿ. ಈ ಯೋಜನೆ ನಿಮ್ಮ ಜೀವನದಲ್ಲಿ ಅಂದರೆ ರೈತರು ಅಳವಡಿಸಿಕೊಂಡಿಲ್ಲ ಅಂದರೆ ನಿಮಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಸಿಗೋದಿಲ್ಲ. ಹೌದು ರೈತರೇ ಕೇಳಿ, ನಿಮ್ಮ ಪಹಣಿಗೆ ಅಂದರೆ ಹೊಲದ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದರೆ ಮಾತ್ರ ಸರ್ಕಾರಿ ಯೋಜನೆಗಳ ಸೌಲಭ್ಯ ಕೊಡುವುದಾಗಿ ಈಗಾಗಲೇ ಸರ್ಕಾರ ಒಂದು ಘೋಷಣೆ ಮಾಡಿದೆ. ರೈತರು ತಮ್ಮ ಜಮೀನಿನ ಪಹಣಿಗೆ ಅಂದರೆ ತಮ್ಮ ಹೊಲದ ಪಹಣಿ ಏನಿರುತ್ತಲ್ವ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದರೆ, ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯ. ಅದು ಮಾಡಿದರೆ ಮಾತ್ರ ಸರ್ಕಾರದ ಯೋಜನೆಗಳು ಹಾಗೂ ಸಬ್ಸಿಡಿಗಳು, ಸರ್ಕಾರ ಯಾವುದಾದ್ರೂ ಸಬ್ಸಿಡಿಗಳು ನೀಡುವುದಾಗುತ್ತೋ ಅದೆಲ್ಲ ಸಬ್ಸಿಡಿಗಳು. ಹಾಗಾಗಿ ರೈತರು ಕಡ್ಡಾಯವಾಗಿ ಪಹಣಿಗೆ ಪತ್ರಕ್ಕೆ ಆಧಾರ್ ಲಿಂಕ್ ಮಾಡಲೇಬೇಕು ಎಂದು ಕಡ್ಡಾಯ ಘೋಷಣೆ ಮಾಡಿದೆ. ಹೌದು ರೈತರೇ, ಪಹಣಿಗೆ ನಿಮ್ಮ ಜಮೀನಿನ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ನೀವು ನಿಮ್ಮ ಪಹಣಿಗೆ, ಜಮೀನಿನ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿ. ಇದರಿಂದ ನಿಮಗೆ ಸಿಗುತ್ತೆ ಸರ್ಕಾರದ ಸಬ್ಸಿಡಿಗಳು ಮತ್ತು ಸರ್ಕಾರದ ಸೌಲಭ್ಯಗಳು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ.